ಈ ಕಥೆಯನ್ನು ನಾವು ಉತ್ತರ ಭಾರತದ ಲಕ್ನೋದಲ್ಲಿ ಕ್ರಿಶ್ಚಿಯನ್ ಕುಟುಂಬದ ಹಿನ್ನೆಲೆಯಲ್ಲಿ ರೋಚಕವಾದ ಥ್ರಿಲ್ಲರ್ ಆಗಿ ರೂಪಿಸೋಣ. ಇದು ಜಾನ್ ಎಂಬ ಯುವ ವ್ಯಾಪಾರಿಯ ಕಥೆ. ಒಂದು ದಿನ ಬೆಳಿಗ್ಗೆ ಜಾನ್ ಕಣ್ಣು ತೆರೆದಾಗ ತಾನು ಶವಪೆಟ್ಟಿಗೆಯಲ್ಲಿ ಮಲಗಿರುವುದನ್ನು ಕಾಣುತ್ತಾನೆ. ದೇಹವೆಲ್ಲ ಮರಗಟ್ಟಿ, ಬಾಯಿ ತೆರೆಯಲು, ಕೈಕಾಲುಗಳನ್ನು ಚಲಿಸಲು ಸಾಧ್ಯವಿಲ್ಲದ ಸ್ಥಿತಿ. ಆದರೆ ಅವನ ಕಿವಿಗಳು ಎಲ್ಲವನ್ನೂ ಕೇಳುತ್ತಿವೆ. ಹೊರಗಡೆ ಕೆಲವು ಶಬ್ದಗಳು ಅವನಿಗೆ ಪರಿಚಿತವಾದ ಧ್ವನಿಗಳು. ಅದು ಅವನ ಪತ್ನಿ ಮೇರಿಯ ಧ್ವನಿ, ಆಕೆಯ ಸ್ನೇಹಿತ ಜೇಮ್ಸ್ನೊಂದಿಗೆ ಮಾತನಾಡುತ್ತಿದ್ದಾಳೆ. ಒಡವೆ ಜಾನ್ನಿಂದ ಮುಕ್ತಿ ಸಿಕ್ಕಿತು ಎಂದು ಮೇರಿ ಸಂತೋಷದಿಂದ ಹೇಳುತ್ತಾಳೆ. ಇನ್ನು ಅವನ ಆಸ್ತಿಯನ್ನೆಲ್ಲ ನಾವು ವಶಪಡಿಸಿಕೊಳ್ಳಬಹುದು. ಜೇಮ್ಸ್ ನಗುತ್ತಾ, ನಾನು ಹಲವು ಬಾರಿ ಅವನನ್ನು ಕೊಲ್ಲಲು ಯತ್ನಿಸಿದೆ, ಈಗ ಯಶಸ್ವಿಯಾದೆ ಎಂದು ಹೇಳುತ್ತಾನೆ. ಜಾನ್ನ ಹೃದಯ ಒಡೆದು ಹೋಯಿತು. ತಾನು ಅತ್ಯಂತ ನಂಬಿದ್ದ ಪತ್ನಿ ಮೇರಿ ತನ್ನನ್ನು ದ್ರೋಹ ಮಾಡಿದ್ದಾಳೆ. ಶವಪೆಟ್ಟಿಗೆಯೊಳಗೆ ಮಲಗಿದ್ದವನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿಕೊಂಡವು. ಹೊರಗಡೆ ಜನರು ಹತ್ತಿರ ಬರುವ ಶಬ್ದ ಕೇಳಿ ಮೇರಿಯೂ ಜೇಮ್ಸ್ನೂ ಮೌನವಾದರು. ಮೇರಿ ದುಃಖದ ನಾಟಕವಾಡಿ ಜಾನ್ನ ಕಚೇರಿಯ ಸಹೋದ್ಯೋಗಿಗಳೊಂದಿಗೆ ಮಾತನಾಡಲು ಶುರುಮಾಡಿದಳು. ಜೇಮ್ಸ್ ಜಾನ್ನ ಹಳೆಯ ಸ್ನೇಹಿತನಂತೆ ವೇಷ ಧರಿಸಿದ. ಜಾನ್ ಯೋಚಿಸಿದ, ಕೆಲವು ತಿಂಗಳುಗಳ ಹಿಂದೆ ಮೇರಿಯ ವರ್ತನೆಯಲ್ಲಿ ಅವನಿಗೆ ಅನುಮಾನ ಬಂದಿತ್ತು. ಆದರೆ ಆಕೆ ತನ್ನನ್ನು ಕೊಲ್ಲಲು ಯೋಜನೆ ಮಾಡಿರಬಹುದೆಂದು ಅವನು ಎಂದಿಗೂ ಯೋಚಿಸಿರಲಿಲ್ಲ. ಅವನು ಮನಸ್ಸಿನಲ್ಲಿ ಲೆಕ್ಕಾಚಾರ ಶುರುಮಾಡಿದ. ಕಳೆದ ಕೆಲವು ತಿಂಗಳುಗಳಲ್ಲಿ ಸಂಭವಿಸಿದ ಅಪಘಾತಗಳು, ಮನೆಯ ಮೆಟ್ಟಿಲು ಮುರಿದದ್ದು, ರಸ್ತೆಯಲ್ಲಿ ಕಾರು ಡಿಕ್ಕಿ ಹೊಡೆಯಬಹುದಾದ ಘಟನೆ, ಕಳ್ಳತನದ ಯತ್ನ ಎಲ್ಲವೂ ಮೇರಿಯ ಯೋಜನೆಯಾಗಿತ್ತು. ಇದ್ದಕ್ಕಿದ್ದಂತೆ ಮೇರಿಯ ಧ್ವನಿ ಮತ್ತೆ ಕೇಳಿತು, ನಾನು ಅವನನ್ನು ಮದುವೆಯಾದದ್ದು ಪ್ರತೀಕಾರಕ್ಕಾಗಿ. ಅವನ ತಂದೆ ಜೋಸೆಫ್ ನನ್ನ ಜೀವನವನ್ನು ಹಾಳು ಮಾಡಿದ. ಜಾನ್ಗೆ ಆಘಾತವಾಯಿತು. ತನ್ನ ತಂದೆಯ, ಇವಳು ಏನು ಮಾತನಾಡುತ್ತಿದ್ದಾಳೆ? ಜಾನ್ ಶವಪೆಟ್ಟಿಗೆಯೊಳಗೆ ಪ್ರಯತ್ನಿಸಿದ. ಅವನ ಬೆರಳುಗಳು ಚಲಿಸಲು ಶುರುಮಾಡಿದವು. ಒಂದಿಷ್ಟು ಆಸೆ ಅವನಲ್ಲಿ ಹುಟ್ಟಿತು. ಅಂತ್ಯಕ್ರಿಯೆಯ ಸಂಸ್ಕಾರಗಳು ಮುಗಿದ ನಂತರ ಲಕ್ನೋದ ಕ್ರಿಶ್ಚಿಯನ್ ಸ್ಮಶಾನದಲ್ಲಿ ಶವಪೆಟ್ಟಿಗೆಯನ್ನು ತೆಗೆದುಕೊಂಡು ಹೋಗಲು ಮೇರಿಯೂ ಜೇಮ್ಸ್ನು ನಿರ್ಧರಿಸಿದರು. ಅವರು ಜಾನ್ನ ಆತ್ಮೀಯ ಸ್ನೇಹಿತ ಪಾಲ್ನನ್ನು ಕರೆದು ಜಾನ್ನ ತಾಯಿಯ ಸಮಾಧಿಯ ಪಕ್ಕದಲ್ಲಿ ಶವಪೆಟ್ಟಿಗೆಯನ್ನು ಹೂಳಲು ಇಚ್ಛಿಸುವುದಾಗಿ ಹೇಳಿದರು. ಆದರೆ ಪಾಲ್ಗೆ ಏನೋ ಅನುಮಾನವಾಯಿತು. ಶವಪೆಟ್ಟಿಗೆಯನ್ನು ಅಗೆಯುವ ಕೆಲಸವನ್ನು ಮೇರಿಯೂ ಜೇಮ್ಸ್ನು ಇತರರಿಗೆ ವಹಿಸಿ ಹಿಂತಿರುಗಿದರು. ಅವರು ಹಣ ಕೊಟ್ಟು ಸಮಾಧಿ ಅಗೆಯುವವನಾದ ಬೆನೆಡಿಕ್ಟ್ಗೆ ಕೆಲಸವನ್ನು ಶೀಘ್ರವಾಗಿ ಮುಗಿಸಲು ಹೇಳಿದರು. ಬೆನೆಡಿಕ್ಟ್ನ ಸೊಸೆ ಲಿಸಾ ಆಗ ಸ್ಮಶಾನಕ್ಕೆ ಬಂದಳು. ಒಂಟಿಯಾಗಿ ಒಂದು ಶವಪೆಟ್ಟಿಗೆ ಇರುವುದನ್ನು ಆಕೆ ಗಮನಿಸಿದಳು. ಇದ್ದಕ್ಕಿದ್ದಂತೆ ಆಕೆಯ ನಾಯಿ ಬ್ರೌನಿ ಜೋರಾಗಿ ಒರಗಿತು. ಲಿಸಾ ಗಮನಿಸಿದಾಗ ಶವಪೆಟ್ಟಿಗೆಯಿಂದ ಒಂದು ಮಂದ ಶಬ್ದ.
ಅಮ್ಮ, ಇದರೊಳಗೆ ಏನೋ ಚಲಿಸುತ್ತಿದೆ ಎಂದು ಲಿಸಾ ಕೂಗಿದಳು. ಬೆನೆಡಿಕ್ಟ್ ಮೊದಲಿಗೆ ಸಿದ್ಧನಾಗಲಿಲ್ಲ, ಆದರೆ ಅವನಿಗೂ ಶಬ್ದ ಕೇಳಿತು. ಶವಪೆಟ್ಟಿಗೆಯಿಂದ ಮೆಲುವಾಗಿ ತಟ್ಟುವ ಶಬ್ದ, ಸಹಾಯ ಎಂಬ ಮಂತ್ರಣೆ. ಬೆನೆಡಿಕ್ಟ್ ಮತ್ತು ಅವನ ಸ್ನೇಹಿತರು ಶೀಘ್ರವಾಗಿ ಶವಪೆಟ್ಟಿಗೆಯನ್ನು ತೆರೆದರು. ಅಲ್ಲಿ ಜಾನ್ ಜೀವಂತವಾಗಿ, ಭಯಗೊಂಡು, ದುರ್ಬಲನಾಗಿ, ಆದರೆ ಜೀವಂತವಾಗಿ. ಲಿಸಾ ಅವನನ್ನು ಸಂತೈಸಿದಳು. ಜಾನ್ ಮೆಲುವಾಗಿ ಹೇಳಿದ, ಯಾರಿಗೂ ಹೇಳಬೇಡಿ. ಮೇರಿ ನನ್ನನ್ನು ಕೊಲ್ಲಲು ಯತ್ನಿಸಿದಳು. ನಾನು ಜೀವಂತವಾಗಿರುವುದು ಆಕೆಗೆ ತಿಳಿದರೆ ಮತ್ತೆ ಯತ್ನಿಸುತ್ತಾಳೆ. ಬೆನೆಡಿಕ್ಟ್ ಲಿಸಾಳನ್ನು ನೋಡಿ, ನಿನ್ನ ವಿಷಯವನ್ನು ನಾವು ನೋಡಿಕೊಳ್ಳುತ್ತೇವೆ ಎಂದು ಭರವಸೆ ನೀಡಿದ. ಲಿಸಾ ಜಾನ್ನನ್ನು ಸ್ಥಳೀಯ ಆಸ್ಪತ್ರೆಗೆ ಕರೆದೊಯ್ದಳು. ಅಲ್ಲಿ ಅವನನ್ನು ತನ್ನ ಸಂಬಂಧಿಕನೆಂದು ಪರಿಚಯಿಸಿ, ಇವನಿಗೆ ಇದ್ದಕ್ಕಿದ್ದಂತೆ ಅನಾರೋಗ್ಯವಾಯಿತು ಎಂದು ಹೇಳಿದಳು. ಜಾನ್ಗೆ ತೀವ್ರ ನಿರ್ಜಲೀಕರಣವಿತ್ತು, ಆದರೆ ಅವನನ್ನು ಆಸ್ಪತ್ರೆಗೆ ಸೇರಿಸಿದರು. ರಾತ್ರಿ ಜಾನ್ ನಿದ್ರೆಯಲ್ಲಿ ಅಳುತ್ತಾ ಮೇರಿ ಎಂದು ಮಂತ್ರಿಸುವುದನ್ನು ಲಿಸಾ ಗಮನಿಸಿದಳು. ನಿನ್ನ ರಹಸ್ಯ ಸುರಕ್ಷಿತವಾಗಿದೆ, ನಾವು ನಿನ್ನೊಂದಿಗಿದ್ದೇವೆ ಎಂದು ಅವನನ್ನು ಸಂತೈಸಿದಳು. ಮರುದಿನ ಬೆಳಿಗ್ಗೆ ಜಾನ್ ಸ್ವಲ್ಪ ಶಕ್ತಿಯನ್ನು ಮರಳಿ ಪಡೆದ. ಲಿಸಾಳಿಗೆ ತನ್ನ ಸ್ನೇಹಿತ ಪಾಲ್ನನ್ನು ಕರೆಯಲು ಹೇಳಿದ. ಲಿಸಾ ಕರೆದು, ಜಾನ್ ಜೀವಂತವಾಗಿದ್ದಾನೆ ಎಂದು ಹೇಳಿದಾಗ ಪಾಲ್ ಆಘಾತಗೊಂಡು, ನಾನೀಗ ಬರುತ್ತೇನೆ ಎಂದು ಹೇಳಿದ. ಜಾನ್ಗೆ ಆಶ್ವಾಸವಾಯಿತು. ಇನ್ನು ಮೇರಿಯ ನಿಜವಾದ ಮುಖವನ್ನು ಜಗತ್ತಿಗೆ ತೋರಿಸಬೇಕು. ಆಸ್ಪತ್ರೆಯಲ್ಲಿ ಜಾನ್ ಮೇರಿಯ ಬಗ್ಗೆ ಯೋಚಿಸಿದ. ಆಕೆ ಫ್ಯಾಷನ್ ಡಿಸೈನರ್ ಆಗಿದ್ದಳು. ಸೌಂದರ್ಯ ಮತ್ತು ಆಕರ್ಷಣೆಯಿಂದ ಜಾನ್ನನ್ನು ಮದುವೆಯವರೆಗೆ ಕರೆತಂದವಳು. ಆದರೆ ಆಕೆಯ ಉದ್ದೇಶ ಬೇರೆಯಾಗಿತ್ತು. ವರ್ಷಗಳ ಹಿಂದೆ ಮೇರಿ ಜಾನ್ನ ಕಂಪನಿಯಲ್ಲಿ ಒಂದು ಯೋಜನೆಗಾಗಿ ಬಂದಾಗ ಜಾನ್ನ ತಂದೆ ಜೋಸೆಫ್ನ ಫೋಟೋವನ್ನು ಕಂಡಳು. ಆ ಮುಖ ಆಕೆಗೆ ಆಘಾತವನ್ನುಂಟು ಮಾಡಿತು. ಜೋಸೆಫ್ ತನ್ನ ಜೀವನವನ್ನು ಹಾಳುಮಾಡಿದವನು. ಆ ದಿನ ಮೇರಿ ನಿರ್ಧರಿಸಿದಳು, ಜೋಸೆಫ್ನ ಮಗ ಜಾನ್ನನ್ನು ಬಳಸಿಕೊಂಡು ಪ್ರತೀಕಾರ ತೀರಿಸಿಕೊಳ್ಳಬೇಕೆಂದು. ಮೇರಿ ಜಾನ್ನನ್ನು ಸಂಪರ್ಕಿಸಿ ತನ್ನ ದುರಂತದ ಕಥೆಗಳನ್ನು ಹೇಳಿ ಕರುಣೆಯನ್ನು ತಂದಳು. ಒಬ್ಬ ಪ್ರಮುಖ ವ್ಯಾಪಾರಿಯೊಬ್ಬ ತನ್ನ ಯೌವನದಲ್ಲಿ ತನ್ನನ್ನು ದುರ್ಬಳಕೆ ಮಾಡಿದ್ದಾನೆಂದು ಹೇಳಿದಳು. ಜಾನ್ ಆಕೆಯನ್ನು ಕರುಣೆಯಿಂದ ಕಂಡು ಆಕೆಯನ್ನು ರಕ್ಷಿಸಲು ನಿರ್ಧರಿಸಿದ. ಅವರು ಮದುವೆಯಾದರು, ಆದರೆ ಜೋಸೆಫ್ನ ಮರಣದ ನಂತರ ಮೇರಿಯ ವರ್ತನೆ ಬದಲಾಯಿತು. ಆಕೆ ತಣ್ಣಗಾದಳು, ರಾತ್ರಿ ತಡವಾಗಿ ಮನೆಗೆ ಬಂದಳು. ಜಾನ್ ಮಾತನಾಡಲು ಯತ್ನಿಸಿದಾಗ ಇದೆಲ್ಲ ಒಂದು ಹಂತ ಬದಲಾಗುತ್ತದೆ ಎಂದು ಮಾತ್ರ ಹೇಳಿದಳು. ವಾಸ್ತವವಾಗಿ ಮೇರಿ ಜೇಮ್ಸ್ನೊಂದಿಗೆ ಸಂಬಂಧವನ್ನು ಶುರುಮಾಡಿದ್ದಳು. ಆಕೆ ಜಾನ್ಗೆ ವಿಷ ಕೊಟ್ಟು ಕೊಲ್ಲಲು ನಿರ್ಧರಿಸಿದಳು. ಒಂದು ರಾತ್ರಿ ಆಕೆ ರೊಮ್ಯಾಂಟಿಕ್ ಡಿನ್ನರ್ ಏರ್ಪಾಡು ಮಾಡಿ ವೈನ್ನಲ್ಲಿ ವಿಷ ಬೆರೆಸಿದಳು. ಜಾನ್ ಅದನ್ನು ಕುಡಿದು ಪ್ರಜ್ಞೆ ಕಳೆದುಕೊಂಡ. ಮೇರಿ ಅವನು ಸತ್ತಿದ್ದಾನೆ ಎಂದು ಭಾವಿಸಿದಳು. ಆದರೆ ವಿಷವು ಅವನನ್ನು ಮರಗಟ್ಟಿಸಿದ್ದರೂ ಕೊಲ್ಲಲಿಲ್ಲ. ಅವನ ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ ಜಾನ್ ಶವಪೆಟ್ಟಿಗೆಯೊಳಗೆ ಎಚ್ಚರಗೊಂಡು ಮೇರಿಯ ಕ್ರೂರತೆಯನ್ನು ಅರಿತ. ಲಿಸಾ ಮತ್ತು ಬೆನಡಿಕ್ಟ್ನ ಸಹಾಯದಿಂದ ಜಾನ್ ತಪ್ಪಿಸಿಕೊಂಡ.
ಆಸ್ಪತ್ರೆಯಲ್ಲಿ ಲಿಸಾ ಜಾನ್ನನ್ನು ಕೇಳಿದಳು, ನಿನ್ನ ದೇಹ ಏಕೆ ಮರಗಟ್ಟಿತು? ಜಾನ್ ಹೇಳಿದ, ಒಂದು ವಿಷವಿರಬಹುದು, ಎಲ್ಲವೂ ತಿಳಿದಿತ್ತು, ಆದರೆ ಚಲಿಸಲಾಗಲಿಲ್ಲ. ಲಿಸಾ ಹೇಳಿದಳು, ಒಂದು ನರವಿಷವಾಗಿರಬಹುದು ಅಥವಾ ಮಲಗಿಸುವ ಔಷಧ. ನಿನ್ನ ಸ್ನೇಹಿತನನ್ನು ಕರೆಯೋಣ. ಪಾಲ್ ಬಂದಾಗ ಜಾನ್ನ ಸ್ಥಿತಿಯನ್ನು ಕಂಡು ಆಘಾತಗೊಂಡ. ನಿನ್ನ ಕಂಪನಿಯನ್ನು ನಾನು ತೆಗೆದುಕೊಳ್ಳುತ್ತೇನೆ. ಎಲ್ಲರೂ ನೀನು ಸತ್ತಿದ್ದೀಯೆಂದು ಭಾವಿಸಲಿ. ಮೇರಿಯನ್ನು ಹಿಡಿಯಬೇಕು ಎಂದು ಪಾಲ್ ಹೇಳಿದ. ಜಾನ್, ಲಿಸಾ, ಪಾಲ್ ಒಂದು ಯೋಜನೆಯನ್ನು ರೂಪಿಸಿದರು. ಮನಃಶಾಸ್ತ್ರಜ್ಞೆಯಾದ ಲಿಸಾ ಮೇರಿಯನ್ನು ಕರೆದು, ನಿನ್ನ ರಹಸ್ಯ ನನಗೆ ತಿಳಿದಿದೆ, ಜಾನ್ನನ್ನು ಜೀವಂತವಾಗಿ ಶವಪೆಟ್ಟಿಗೆಯಲ್ಲಿ ಬಂಧಿಸಿದೆ. ನಮಗೆ ಹಣ ಬೇಕು, ಇಲ್ಲದಿದ್ದರೆ ಎಲ್ಲವನ್ನೂ ಹೊರಗೆ ಹೇಳುತ್ತೇವೆ ಎಂದು ಹೇಳಿದಳು. ಮೇರಿ ಆಘಾತಗೊಂಡಳು, ಆದರೆ ಲಿಸಾ ಒಂದು ಸ್ಥಳಕ್ಕೆ ಬರಲು ಹೇಳಿ ಜೇಮ್ಸ್ನನ್ನು ಕರೆತರಲು ಕೇಳಿಕೊಂಡಳು. ಪಾಲ್ ಒಬ್ಬ ಪೊಲೀಸ್ ಸ್ನೇಹಿತನನ್ನು ಕರೆದ, ಜಾನ್ನ ತಂದೆಯ ಹಳೆಯ ಸಹೋದ್ಯೋಗಿಯಾದ ಅಧಿಕಾರಿಯನ್ನು. ಅವರು ಜಾನ್ನ ಹಳೆಯ ಮನೆಯಲ್ಲಿ ಕ್ಯಾಮೆರಾಗಳನ್ನು ಮತ್ತು ರೆಕಾರ್ಡರ್ಗಳನ್ನು ಅಳವಡಿಸಿದರು. ಮೇರಿ ಮತ್ತು ಜೇಮ್ಸ್ ಬಂದರು. ಲಿಸಾ ಹೇಳಿದಳು, ನಿನ್ನ ಕಥೆ ನನಗೆ ತಿಳಿದಿದೆ ಮೇರಿ. ಹತ್ತು ವರ್ಷಗಳ ಹಿಂದೆ ನಿನಗೆ ಒಂದು ಮಗುವಾಯಿತು, ಅದನ್ನು ಅನಾಥಾಲಯದಲ್ಲಿ ಬಿಟ್ಟೆ. ಜೋಸೆಫ್ನಿಂದ ಪ್ರತೀಕಾರ ತೀರಿಸಿಕೊಳ್ಳಲು ಜಾನ್ನನ್ನು ಮದುವೆಯಾದೆ. ಮೇರಿ ಆಘಾತಗೊಂಡು ನಿನಗೆ ಹೇಗೆ ಎಂದು ಕೇಳಿದಳು. ಆಕೆ ಕೊನೆಗೆ ಒಡೆದು ಎಲ್ಲವನ್ನೂ ಒಪ್ಪಿಕೊಂಡಳು. ಜೋಸೆಫ್ ನನ್ನ ಜೀವನವನ್ನು ಹಾಳು ಮಾಡಿದ. ಜಾನ್ ಅವನ ಮಗ, ಅವನನ್ನು ನಾನು ಶಿಕ್ಷಿಸಿದೆ. ನಾನು ವಿಷ ಕೊಟ್ಟೆ, ಆದರೆ ಅವನು ಜೀವಂತವಾಗಿ. ಜಾನ್ ಆಗ ಕೋಣೆಗೆ ಬಂದ. ಮೇರಿ ಭಯದಿಂದ ನಡುಗಿದಳು. ಪೊಲೀಸ್ ಅಧಿಕಾರಿ ಹೊರಗೆ ಬಂದು, ಮೇರಿ, ನೀನು ಕೊಲೆ ಯತ್ನಕ್ಕಾಗಿ ಬಂಧಿತಳಾಗಿರುವೆ. ಜೇಮ್ಸ್ನನ್ನು ಬಂಧಿಸಿದರು. ಮೇರಿ ಅಳುತ್ತಾ, ಜೋಸೆಫ್, ನಿನ್ನಿಂದ ನನ್ನ ಜೀವನ ಹಾಳಾಯಿತು ಎಂದು ಹೇಳಿದಳು. ಜಾನ್ ಆಘಾತದಲ್ಲಿದ್ದ. ಲಿಸಾ ಅವನನ್ನು ಸಂತೈಸಿದಳು. ತಿಂಗಳುಗಳ ನಂತರ ಜಾನ್ ಲಿಸಾಳ ಸಹಾಯದಿಂದ ಮನಃಶಾಸ್ತ್ರೀಯ ಚಿಕಿತ್ಸೆಯ ಮೂಲಕ ಚೇತರಿಸಿಕೊಂಡ. ಲಿಸಾ ಅವನನ್ನು ಒಂದು ಅನಾಥಾಲಯಕ್ಕೆ ಕರೆದೊಯ್ದಳು, ಅಲ್ಲಿ ಮೇರಿಯ ಮಗ ಜೋಸಿಯನ್ನು ಭೇಟಿಯಾದ. ಜಾನ್ ಅನಾಥಾಲಯಕ್ಕೆ ಸಹಾಯ ಮಾಡಲು ಶುರುಮಾಡಿ ಹೊಸ ಗುರಿಯನ್ನು ಕಂಡುಕೊಂಡ. ಒಂದು ವರ್ಷದ ನಂತರ ಜಾನ್ ಲಿಸಾಳೊಂದಿಗೆ ತನ್ನ ಪ್ರೀತಿಯನ್ನು ತೆರೆದು ಹೇಳಿದ. ಒಂದು ಉಂಗುರದೊಂದಿಗೆ ನಿನ್ನ ಜೀವನದ ಭಾಗವಾಗಲು ಇಚ್ಛಿಸುತ್ತೇನೆ ಎಂದು ಹೇಳಿದ. ಲಿಸಾ ನಗುತ್ತಾ, ನಿನ್ನ ಉಂಗುರದ ಪೆಟ್ಟಿಗೆಯನ್ನು ನಾನು ಮೊದಲೇ ಕಂಡಿದ್ದೆ, ನೀನು ತುಂಬಾ ನಿಧಾನವಾಗಿರುವೆ ಎಂದು ಹೇಳಿದಳು. ಅವರು ಒಟ್ಟಿಗೆ ನಕ್ಕು ಹೊಸ ಜೀವನವನ್ನು ಶುರುಮಾಡಿದರು. ಜಾನ್ ಹೇಳಿದ, ನನಗೆ ಯಾವಾಗಲೂ ನನ್ನ ಮನಃಶಾಸ್ತ್ರಜ್ಞೆ ಬೇಕು. ಲಿಸಾ ನಗುತ್ತಾ, ನಿನ್ನ ವಸ್ತುಗಳನ್ನು ಸ್ವಲ್ಪ ನಿಲ್ಲಿಸು ಎಂದು ಹೇಳಿದಳು. ಈ ಕಥೆಯನ್ನು ಇಲ್ಲಿ ಮುಗಿಸೋಣ. ಜಾನ್ ಲಿಸಾಳೊಂದಿಗೆ ಅನಾಥಾಲಯದಲ್ಲಿ ಮಕ್ಕಳಿಗಾಗಿ ಕೆಲಸ ಮಾಡಿದ, ಜೀವನಕ್ಕೆ ಹೊಸ ಅರ್ಥವನ್ನು ಕಂಡುಕೊಂಡ.